Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ಬೀರೇಶ್ವರ ಟ್ರಸ್ಟ್ ಕಮಿಟಿ ವತಿಯಿಂದ ಗುರುವಾರ ಬೀರೇಶ್ವರ ದೇವಸ್ಥಾನದಲ್ಲಿ ಹತ್ತನೇ ವರ್ಷದ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ ಹಾಗೂ ರಾಮಣ್ಣ ಲಮಾಣಿಯವರು ನೆರವೇರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನ್ಯಾಯವಾದಿ ಮಹೇಶ್ ಹಾರೋಗೇರಿ ಅವರು ವಿಶೇಷ ಉಪನ್ಯಾಸ ನೀಡಿದರು. ಪಟ್ಟಣದ ಕರೇವಡಿ ಮಠದ ಮಳೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜೊತೆ ಜೊತೆಗೆ ಪುರಸಭೆಯ ಮಾಜಿ ಅಧ್ಯಕ್ಷ ವಿರೂಪಾಕ್ಷಪ್ಪ ಪಡಗೇರಿ, ಮಹೇಶ್ ಲಿಂಬಯ್ಯ ಸ್ವಾಮಿಮಠ್, ಮಂಜುನಾಥ್ ಘಂಟಿ ಸೇರಿದಂತೆ ಅನೇಕರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಪೊಲೀಸ್ ಇಲಾಖೆಯ ಯಲ್ಲಮ್ಮ ಬನ್ನಿ, ಕಂದಾಯ ಇಲಾಖೆಯ ಶ್ರೀಧರ್ ಬನ್ನಿ, ಶ್ರೀಕಾಂತ್ ತಹಶೀಲ್ದಾರ್ ಅವರನ್ನು ಸನ್ಮಾನಿಸಲಾಯಿತು. ನಂತರ ಅರುಣೋದಯ ಕಲಾತಂಡ ಕೋತಬಾಳ ಇವರಿಂದ ಜಾನಪದ ಕಾರ್ಯಕ್ರಮ, ಮ್ಯಾಗೇರಿ ಓಣಿಯ ಹಿರಿಯರಿಂದ ಡೊಳ್ಳಿನ ಪದಗಳು, ವಿದ್ಯಾರ್ಥಿಗಳಿಂದ ಕನ್ನಡ ಹಾಡಿಗೆ ನೃತ್ಯಗಳು ಜರುಗಿದವು. ಈ ಸಂದರ್ಭದಲ್ಲಿ ಪಿ ಆರ್ ಕುಲಕರ್ಣಿ, ನಾಗರಾಜ್ ಕೋರಿ, ನಿಂಗಪ್ಪ ಬನ್ನಿ, ನೀಲಪ್ಪ ಶೇರ್ಸುರಿ, ಹನುಮಂತಪ್ಪ ಹುರ್ಕನ್ನವರ್, ಯಲ್ಲವ್ವ ದುರ್ಗಣ್ಣವರ್ ಸೇರಿದಂತೆ ಮುಂತಾದವರು ಇದ್ದರು. Shivalingaiah Hotkimath, nine live news, Lakshmeshwar.